ಕೃಷಿ ಪ್ರಸ್ತಾವನೆ. ಭಾರತವು ಕೃಷಿ ಪ್ರಧಾನ ರಾಷ್ಟ್ರವಾಗಿದೆ. ಭಾರತದ ಜನಸಂಖ್ಯೆಯಲ್ಲಿ ಸುಮಾರು ಮೂರನೆಯ ಎರಡರಷ್ಟು ಜನರು ನೇರವಾಗಿ ಅಥವಾ ಪರೋಕ್ಷವಾಗಿ ವ್ಯವಸಾಯವನ್ನು ಅವಲಂಬಿಸಿದ್ದಾರೆ. ಕೃಷಿಯ ಜೊತೆಗೆ ಜನರು ಕೋಳಿ ಸಾಗಾಣಿಕೆ, ಹಂದಿ ಸಾಗಾಣಿಕೆ, ಕುರಿ ಸಾಗಾಣಿಕೆ, ಜೇನು ಸಾಗಾಣಿಕೆ, ಮೀನು ಸಾಗಾಣಿಕೆ ಇನ್ನೂ ಅನೇಕ ಉಪಕಸುಬುಗಳನ್ನು ಮಾಡುತ್ತಿದ್ದಾರೆ. ರೈತನು ಈ ದೇಶದ ಬೆನ್ನೆಲುಬಾದರೆ ರೈತನ ಬೆನ್ನೆಲುಬಾಗಿರುವುದು ನಮ್ಮನ್ನಾಳುವವರ ಆದ್ಯ ಕರ್ತವ್ಯ. ವಿಷಯ ವಿವರಣೆ. ಕೃಷಿಯ ಮಹತ್ವಗಳು. ಪ್ರತಿಯೊಬ್ಬರು ಸೇವಿಸುವ ಆಹಾರವು ಕೃಷಿಯಿಂದ ದೊರಕುತ್ತದೆ. ಸಾಕು ಪ್ರಾಣಿಗಳ ಮೇವಿಗಾಗಿ ಕೃಷಿಯಿಂದ ಅನೇಕ ಉತ್ಪನ್ನಗಳು ದೊರೆಯುತ್ತವೆ. ಪ್ರಪಂಚಾದ್ಯಂತ ಸಾಕಷ್ಟು ಕೃಷಿಕರಿಗೆ ಜೀವನೋಪಾಯವಾಗಿದೆ. ಇದು ಒಟ್ಟು ದೇಶೀಯ ಉತ್ಪನ್ನಕ್ಕೆ ಹಾಗೂ ದೇಶದ ರಾಷ್ಟ್ರೀಯ ಆದಾಯಕ್ಕೆ ಅನುಕೂಲವಾಗಿದೆ. ಕೃಷಿ ಅತಿ ದೊಡ್ಡ ಕ್ಷೇತ್ರಗಳಲ್ಲಿ ಒಂದಾಗಿರುವುದರಿಂದ ಕಾರ್ಮಿಕ ಬಲ ಮತ್ತು ಉದ್ಯೋಗಿಗಳ ಅವಶ್ಯಕತೆ ಇದೆ. ಹಾಗಾಗಿ ಜಗತ್ತಿನ ಶೇಕಡ ಎಂಬತ್ತರಷ್ಟು ಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿದೆ. ಭಾರತದ ಒಟ್ಟು ಆಹಾರ ಬೆಳೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಫ್ತಿಗಾಗಿ ಬಳಸಲಾಗುತ್ತಿದೆ. ಕೃಷಿಯಿಂದ ಸಮಾರಂಭಗಳಿಗೆ ಬೇಕಾಗುವ ಅಲಂಕಾರಿಕ ಹೂಗಳನ್ನು ಬೆಳೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ಅನೇಕ ವಸ್ತುಗಳ ಉತ್ಪಾದನೆಗೆ ಬೇಕಾಗುವ ಕಚ್ಚಾ ವಸ್ತುಗಳನ್ನು ಕೃಷಿ ಒದಗಿಸುತ್ತದೆ. ಕೃಷಿಯಿಂದ ಅನೇಕ ಔಷಧಿ ತಯಾರಿಕೆಗೆ ಕಚ್ಚಾ ವಸ್ತುಗಳು ದೊರಕುತ್ತವೆ. ಕೃಷಿಗೆ ಎದುರಾಗುತ್ತಿರುವ ಸವಾಲುಗಳು. ಅತಿವೃಷ್ಟಿ, ಅನಾವೃಷ್ಟಿಯಿಂದಾಗಿ ಬೆಳೆಗಳು ನಾಶವಾಗುತ್ತಿವೆ. ಭೂಮಿಯ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿರುವುದರಿಂದ ಬೋರು ಬಾವಿಗಳು ಬರಿದಾಗುತ್ತಿವೆ. ಅತಿಯಾದ ರಾಸಾಯನಿಕಗಳ ಬಳಕೆಯಿಂದ ಭೂಮಿಯ ಫಲವತ್ತತೆ ಕಡಿಮೆಯಾಗುತ್ತಿದೆ. ಮಣ್ಣಿನ ಸವೆತ ಹಾಗೂ ಮಣ್ಣಿನ ಮಾಲಿನ್ಯದಿಂದ ಬೆಳೆಗಳಲ್ಲಿ ಇಳುವರಿ ಕಡಿಮೆಯಾಗುತ್ತಿದೆ. ಅವೈಜ್ಞಾನಿಕ ಬೇಸಾಯ ಪದ್ಧತಿ, ಹಣಕಾಸಿನ ತೊಂದರೆ. ಭಾರತದ ರೈತರು ಸಾಲದಲ್ಲಿಯೇ ಹುಟ್ಟಿ, ಸಾಲದಲ್ಲಿಯೇ ಬೆಳೆದು, ಸಾಲದಲ್ಲಿಯೇ ಜೀವಿಸಿ, ಕೊನೆಗೆ ಸಾಲವನ್ನೇ ಸಾಲವಾಗಿ ಕೊಟ್ಟು ಸಾಲದಲ್ಲಿಯೇ ಸಾಯುತ್ತಾರೆ. ಕೃಷಿ ಕಾರ್ಮಿಕರ ಕೊರತೆ. ಕೃಷಿಯ ವಿಧಗಳು: ಸಾವಯವ ಕೃಷಿ, ವಾಣಿಜ್ಯ ಕೃಷಿ, ಜೀವನಾಧಾರ ಕೃಷಿ, ಶಿಫ್ಟಿಂಗ್ ಕೃಷಿ, ತೀವ್ರ ಬೇಸಾಯ, ವ್ಯಾಪಕವಾದ ಬೇಸಾಯ, ಪ್ಲಾಂಟೇಶನ್ ಕೃಷಿ, ಒಣಭೂಮಿ ಕೃಷಿ, ಆರ್ದ್ರಭೂಮಿ ಕೃಷಿ, ಟೆರಿಸ್ ಕೃಷಿ. ಉಪಸಂಹಾರ. ಪ್ರಾಚೀನ ಕಾಲದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಲೆಮಾರಿ ಜೀವನವನ್ನು ನಡೆಸುತ್ತಿದ್ದ ಮಾನವ ಕೃಷಿಯಲ್ಲಿ ತೊಡಗಿದಾಗಿನಿಂದ ಒಂದು ಕಡೆ ನೆಲೆಯೂರತೊಡಗಿದ. ಈಗ ಅದೇ ಒಂದು ಬೃಹತ್ ಉದ್ಯೋಗವಾಗಿದೆ. ಪ್ರತಿಯೊಬ್ಬರಿಗೂ ಬದುಕಲು ಬೇಕಾದ ಆಹಾರದ ಮೂಲ ಕೃಷಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಕೃಷಿಯನ್ನು ಹಾಗೂ ಕೃಷಿಕರನ್ನು ನಾವು ಗೌರವಿಸಬೇಕು, ಆರಾಧಿಸಬೇಕು ಹಾಗೂ ಬೆಂಬಲಿಸಬೇಕು.
ಧನ್ಯವಾದಗಳು. ಪರೀಕ್ಷೆಗಳಿಗಾಗಿ ಬೇಕಾಗುವ ಎಲ್ಲ ಪತ್ರ, ಪ್ರಬಂಧ ಹಾಗೂ ವ್ಯಾಕರಣ ಮಾಹಿತಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.